ನಿಜ ಹೇಳಿ, ನನ್ನನ್ನು ಯಾಕೆ ಮದುವೆ ಆದ್ರಿ ಅಂತ ಅವಳು ಕೇಳಿದ್ದೇ ತಡ ಅವಳ ಸೊಂಟದ ಮೇಲೆ ಚಿವುಟದ. ಅವಳು ಹಾರು ಬಿದ್ದ ಹಾಗೆ ಆಶ್ಚರ್ಯಪಟ್ಲು. ಇಷ್ಟ ಇಲ್ದಿದ್ರೆ ಬಿಟ್ಬಿಡ್ಬೋದಿತ್ತಲ್ಲ, ಹೀಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬೇಕಾ ಅಂತ ಗೊಣಕೊಂಡ್ಲು ಜೋರಾಗಿ ಹೇಳಲಾಗದೆ. ಅವನವಳನ್ನ ಗಟ್ಟಿಯಾಗಿ ಅಪ್ಕೊಂಡ. ಅವಳು ಭಾರವಾಗಿ ಉಸಿರು ಬಿಟ್ಲು. ನಿಮಗೆ ನನ್ನ ಹೆಸರು ಕೂಡ ಗೊತ್ತಿಲ್ಲ, ನಂಗೆ ಚೆನ್ನಾಗಿ ನೆನಪಿದೆ, ಅತ್ತೆಯವರು ಕೇಳಿದಾಗ ಗೊತ್ತಿಲ್ಲ ಅಂತ ಹೇಳಿದ್ರಿ ಅಂತ ಸಣ್ಣ ಧ್ವನಿಯಲ್ಲಿ ತಲೆ ಎತ್ತಿ ಅವನನ್ನು ನೋಡ್ತಾ ಹೇಳಿದ್ಲು. ನನಗೆ ಗೊತ್ತಿಲ್ಲ ಅಂತ ಹೇಳಲಿಲ್ಲ, ನೆನಪಿಲ್ಲ ಅಂತ ಹೇಳಿದೆ ಅಂದ. ಅವನ ಉತ್ತರಕ್ಕೆ ಕಣ್ಣು ಅಗಲ ಮಾಡಿದ್ಲು. ಮಾತುಗಳಲ್ಲಿ ಅವನನ್ನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ ಅವಳಿಗೆ ಅರ್ಥ ಆಯಿತು. ಅವನ ಎದೆ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಕೊಂಡ್ಲು. ತನ್ನಂಥ ಸಾಮಾನ್ಯ ಹುಡುಗಿನ ಅವನು ಯಾಕೆ ಮದುವೆ ಆದ? ಇದು ಯಾವಾಗಲೂ ಅವಳನ್ನ ಕಾಡೋ ಪ್ರಶ್ನೆ. ನಿಜವಾಗ್ಲೂ ಅವನು ತನ್ನ ಮೇಲೆ ಅಷ್ಟೊಂದು ಪ್ರೀತಿ ಇದೆಯಾ ಏನೋ? ಅವನು ಹೇಳೋವರೆಗೂ ತನಗೆ ಹೇಗೆ ಗೊತ್ತಾಗುತ್ತೆ? ನಿರ್ಲಕ್ಷ್ಯದಿಂದ ಅವನ ಎದೆ ಬಡಿತವನ್ನ ಗಮನದಿಂದ ಕೇಳ್ತಾ ಇದ್ಲು. ಈಚೆಗೆ ಅವಳ ಜೀವನ ತುಂಬ ಹೊಸದಾಗಿ ವಿಚಿತ್ರವಾಗಿ ಬದಲಾಗಿದೆ. ಸಂತೋಷದ ಚಿಗುರುಗಳು ಮೂಡ್ತಿವೆ. ಬದಲಾವಣೆ ಅವಳಲ್ಲಿಯೂ ಅವನಲ್ಲಿಯೋ? ವಾಸ್ತವವಾಗಿ ಅವನೇನು ಬದಲಾಗಿಲ್ಲ, ಬದಲಾಗಿದ್ದವಳೆ. ಈಗೀಗ ಅವನನ್ನು ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊಳ್ತಿದ್ದಾಳೆ. ನಿಮ್ಮ ಗಂಡ ಸೀರಿಯಸ್ ಆಗಿರ್ತಾರಲ್ಲ, ನಿಮ್ಮ ಜೊತೆ ಹೇಗಿರ್ತಾರೆ ಅಂತ ಸ್ವಾತಿ ಯಾವಾಗಲೂ ಆಶ್ಚರ್ಯದಿಂದ ಕೇಳ್ತಿದ್ದ ನೆನಪಾಗಿ ಧರಣಿ ನಕ್ಕದ್ಲು. ಗೊತ್ತಿಲ್ಲದೆ ಜೋರಾಗಿ ನಕ್ಕ ಧರಣಿ ನಗು ಕೇಳಿ ಕಣ್ತೆರೆದು ಅವಳನ್ನ ನೋಡಿ ಅವಳ ತಲೆ ಮೇಲೆ ಸಣ್ಣದಾಗಿ ತಟ್ಟಿದಾಗ ಕಣ್ಣುಗಳು ಎತ್ತಿ ಅವನನ್ನು ನೋಡಿದ್ಲು. ಏನಪ್ಪ ಅಂತ ಕೇಳೋ ಆಗ ಆರಾಮಾಗಿದೆಯಾ ಅಂತ ಅವನು ಕೇಳ್ತಿದ್ದಾಗ ಯಾಕೆ ಹಾಗೆ ಕೇಳಿದೆ ಅಂತ ಅರ್ಥ ಆಗದೆ ಚೆನ್ನಾಗಿದ್ದೀನಿ ಅಂತ ತಲೆ ಅಲ್ಲಾಡಿಸಿದ್ಲು. ಏನಿಲ್ಲ, ನೀನು ನಿನಗೆ ನೀನೇ ನಗ್ತಿದೀಯಾ ಅಲ್ವಾ? ಅವಳನ್ನ ನೋಡಿ ಕಣ್ಣರಳಿಸಿ ನೋಡ್ದ. ಏನಿಲ್ಲ. ಮತ್ತು ಅವನ ಎದೆ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಕೊಂಡ್ಲು. ಗೊತ್ತಿಲ್ಲದೆ ಅವಳ ತಲೆ ಹಿಂದಿನ ಕೂದಲಿನಲ್ಲಿ ಬೆರಳುಗಳನ್ನ ಹಾಕಿ ನೇವರಿಸ್ತಾ ಅವನಿಗೆ ಕಷ್ಟ ಆಗುತ್ತೆ ಅಂತ ಆ ಕಿರಿದಾದ ಸೋಫಾದಲ್ಲಿ ಅವನ ಪಕ್ಕಕ್ಕೆ ಹೊರಡಿದ್ಲು. ನಡಿ ಒಳಗಡೆ ಅಂತ ಅವನು ಹೇಳಿದಾಗ, ಇಲ್ಲಿ ಚೆನ್ನಾಗಿದೆ ಅಲ್ಲ, ಅವನ ನೋಟಕ್ಕೆ ತಾಳಲಾಗದೆ ಕಣ್ಣು ಕೆಳಗಿಳಿಸಿ ಹೇಳಿದ್ಲು. ಕೈ ಮುಂದೆ ಮಾಡಿ ಒಂದು ದಾರ ಎಳೆದಾಗ ಬಾಲ್ಕನಿ ಪೂರ್ತಿ ಪರದೆ ಕವಿದ್ಕೊಂತು. ಅವನ ಎದೆಯಲ್ಲಿ ನಾಚಿಕೆಯಿಂದ ಮುಖ ಅಡಗಿಸ್ಕೊಂಡ್ಲು. ಅಕ್ಷಯ್ ಬಗ್ಗೆ ಹೇಳಬೇಕಂದ್ಕೊಂಡಿದ್ಲು. ಅಕ್ಷಯ್ ಸ್ವಲ್ಪವೂ ನೆನಪಾಗದೆ ಮರೆತು ಹೋಗಿದ್ಲು. ಆದರೆ ಗಗನ್ಗೆ ಗೊತ್ತಾಗದೆಯೋ ಇಲ್ವೋ ಏನೋ. ಬೇಬಿ, ಅಕ್ಷಯ್ ನಿನ್ನ ಕರ್ಕೊಂಡು ಹೋಗ್ತಾನೆ ಹೋಗು ಅಂತ ಪ್ರಸಾದ್ ಹೇಳ್ದ. ಡ್ಯಾಡಿ, ಸುಜನ್ ಬರ್ತೀನಿ ಅಂದಿದ್ನಲ್ಲ, ಶ್ರೇಷ್ಠ ಬೇಸರದಿಂದ ಹೇಳಿದ್ಲು. ಇನ್ನೊಂದು ಹತ್ತು ದಿನದಲ್ಲಿ ನಿಶ್ಚಿತಾರ್ಥ, ಆಮೇಲೆ ಮದುವೆ. ಮದುವೆಗೆ ಮುಂಚೆ ಹೀಗೆ ಹೋಗಬಾರ್ದು ಅಂದ ತಕ್ಷಣ ನಿರ್ಮಲಾ ಸೇರಿಸಿದ್ಲು. ಅಮ್ಮ, ನೀನು ಕೂಡ ಯಾಕೆ ಹೀಗೆ? ಸುಜನ್ ಜೊತೆ ಶಾಪಿಂಗ್ ಮಾಡಬೇಕಿದ್ರೆ ಮಧ್ಯದಲ್ಲಿ ಅಕ್ಷಯ್ ಯಾಕೆ ಅಂತ ಶ್ರೇಷ್ಠಾಗ ಅರ್ಥ ಆಗಲಿಲ್ಲ. ಅಕ್ಷಯ್ಗೆ ರೋಹನನ್ನು ನೋಡಲು ಹೋಗಬೇಕೆಂದಿದ್ರೂ ಧರಣಿಯನ್ನು ನೋಡಬೇಕಂತ ಇತ್ತು. ಅಂಕಲ್, ಅವರಿಬ್ಬರು ಸೇರಿ ಶಾಪಿಂಗ್ ಮಾಡ್ತಾರಲ್ಲ, ಮಧ್ಯದಲ್ಲಿ ನಾನು ಏಕೆ? ಮುಖ ಕಷ್ಟವಾಗಿಟ್ಕೊಂಡ ಅಕ್ಷಯ್. ಆ ಮಾತಿಗೆ ಹೌದು ಅಂತ ತಂದೆ ತಾಯಿಯರ ಕಡೆ ತಿರುಗಿ ಒಪ್ಕೊಳ್ಳುವಂತೆ ನೋಡಿದ್ಲು ಶ್ರೇಷ್ಠ. ಸರಿ, ಬೇಗ ಹೋಗ್ಬಾ ಅಂತ ನಿರ್ಮಲಾ ಹೇಳಿದರು. ಡ್ಯಾಡಿ, ನನಗಿಂತ ನಿಮಗೆ ಸುಜನ್ ಬಗ್ಗೆ ಹೆಚ್ಚಾಗಿ ಗೊತ್ತು, ನಿಮ್ಮ ಹೆಂಡತಿಗೆ ಹೆಚ್ಚಾಗಿ ಯೋಚನೆ ಮಾಡಬೇಡಿ ಅಂತ ಹೇಳಿ ಮೂಗು ತಿರುಗಿಸಿ ಬ್ಯಾಗ್ ತೆಗೆದುಕೊಂಡು ಹೊರಗೆ ಹೋದ್ಲು. ಕಾರಿನೊಂದಿಗೆ ಡ್ರೈವರ್ ರೆಡಿಯಾಗಿದ್ದ. ಅವನೊಂದಿಗೆ ಸ್ವಲ್ಪ ದೂರ ಹೋದ ಮೇಲೆ ಎದುರಿಗೆ ಸುಜನ್ ಕಾರ್ ಬಂತು. ಡ್ರೈವರ್ಗೆ ಹೋಗು ಅಂತ ಹೇಳಿ ಸುಜನ್ ಪಕ್ಕದಲ್ಲಿ ಹೋಗಿ ಕೂತ್ಲು. ಏನು ಮುಖ ಹಾಕಿಟ್ಟಿದೆ? ಡ್ರೈವ್ ಮಾಡ್ತಾ ಸುಜನ್ ಅಂದ. ಮನೆಯಲ್ಲಿ ನಡೆದಿದ್ದನ್ನು ಹೇಳಿದ್ಲು. ಆ ಮಾತುಗಳಿಗೆ ಗಟ್ಟಿಯಾಗಿ, ಅದಕ್ಕೆ ಹೀಗಾದ್ರೆ ಹೇಗೆ ಬೇಬಿ, ಎಂಗೇಜ್ಮೆಂಟ್ ನಂತರ ಭೇಟಿಯಾಗೋದಾಗೋದಿಲ್ಲ ಅಂತೆ.
ಅಂತ ಸೃಜನ್ ಹೇಳಿದಾಗ ಅವನ ಕಡೆ ಕಣ್ಣು ತೆರೆದು ನೋಡಿದ್ಲು. ಅಯ್ಯೋ ನಿಜಾನಾ? ಇಲ್ಲ ಇಲ್ಲ, ಹಾಗಾಗಲ್ಲ. ಅಷ್ಟು ದಿನ ನಿನ್ನ ನೋಡದೆ ನಾನು ಹೇಗಿರ್ತೀನಿ? ಎಂಗೇಜ್ಮೆಂಟ್ ಆದ ತಕ್ಷಣ ಮದುವೆ ಮಾಡ್ಕೊಳ್ಳೋಣ, ಅವನ ಕೈ ಹಿಡಿದು ಅಲುಗಾಡಿಸ್ತಾ ಹೇಳಿದ್ಲು. ಅವಳಿಗೆ ತನ್ನ ಮೇಲೆ ಇರೋ ಪ್ರೀತಿ ನೋಡಿದ್ರೆ ಮನಸ್ಸಿನಲ್ಲಿ ತುಂಬಲಾಗದ ಸಂತೋಷವಾಯಿತು ಸೃಜನ್ಗೆ. ತುಂಬಾ ಪ್ರೀತಿಯಿಂದ ಅವಳ ತಲೆ ಮೇಲೆ ಕೈ ಇಟ್ಟು ನೇವರಿಸಿ ತುಂಬಾ ಆರಾಧನೆಯಿಂದ ಅವಳನ್ನ ನೋಡ್ದ. ಅವರು ಹೇಳಿದರೆ ನಾವು ನಿಲ್ತೀವಾ ಏನಂತೆ, ಅವ್ರಿಗೆ ಗೊತ್ತಾಗದ ಹಾಗೆ ಭೇಟಿಯಾಗೋಣ ಬಿಡು ಅಂತ ನಕ್ಕ ಸೃಜನ್. ಪರವಾಗಿಲ್ಲ, ಈಚೆಗೆ ನಿನಗೂ ಸ್ವಲ್ಪ ಬುದ್ಧಿ ಬಂದಿದೆ, ಸಿಟ್ಟಿನ ಮನುಷ್ಯ ಅಂತ ಅಂದ್ಕೊಂಡಿದ್ದೆ ಅಂತ ಸಣ್ಣದಾಗಿ ನಕ್ಕಿದ್ಲು ಶ್ರೇಷ್ಠ. ಅವನು ಗಂಭೀರವಾಗಿ ನೋಡಿದಾಗ, ನೀನು ಕೋಪದಲ್ಲೂ ತುಂಬಾ ಮುದ್ದಾಗಿ ಕಾಣ್ತೀಯಾ. ಬೆರಳುಗಳಿಂದ ಅವನ ಕೆನ್ನೆಗಳನ್ನ ಎಳೆದು ತುಟಿಗಳಿಗೆ ತಿಕ್ಕಿದ್ಲು. ಇಷ್ಟು ಕೆಟ್ಟದಾಗಿ ಯಾರೂ ಮುತ್ತು ಕೊಡಲ್ಲ, ಮುಖ ಸಿಡಿಸಿ ಅಂದ. ಅದಕ್ಕಿನ್ನೂ ತುಂಬ ಸಮಯ ಇದೆ ಸರ್, ಹೇಗೆ ಮುತ್ತು ಕೊಡಬೇಕು ಅಂತ ಹೇಳ್ಕೊಡಿ. ಕೆನ್ನೆಗಳು ಕೆಂಪಾಗಲು ನಾಚಿಕೆಯಿಂದ ಕಣ್ಣು ಕೆಳಗಿಳಿಸಿದ್ಲು. ಅವಳನ್ನು ನಗ್ತಾ ನೋಡಿ, ಈಗ ನಿನಗೆ ಒಬ್ಬ ವ್ಯಕ್ತಿಯನ್ನು ಪರಿಚಯ ಮಾಡ್ತೀನಿ, ಅವಳು ನನ್ನ ಲೈಫ್ನಲ್ಲಿ ತುಂಬ ಇಂಪಾರ್ಟೆಂಟ್ ಪರ್ಸನ್ ಅಂತ ಸೃಜನ್ ಹೇಳ್ದ. ಅವನ ಕಡೆ ಗೊಂದಲದಿಂದ ನೋಡಿದ್ಲು. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ ಮುಂದಿನ ದಿನಗಳಲ್ಲಿ ನೀನು ಅವಳನ್ನ ನಿನ್ನ ಜೊತೆ ಹೋಲಿಸ್ಕೊಳ್ಬಾರ್ದು ಶ್ರೇಷ್ಠ. ಆ ವಿಷಯದಲ್ಲಿ ನಮಗೆ ಜಗಳ ಬರಬಾರ್ದು. ಅಲ್ಲಿವರೆಗೂ ಸಹಜವಾಗಿದ್ದ ಸೃಜನ್ ಮುಖ ಸ್ವಲ್ಪ ಗಂಭೀರವಾಯಿತು. ನನ್ನ ಸ್ಥಾನ ನನ್ನದೇ ಅಲ್ವಾ, ಹಾಗಾದರೆ ನಮ್ಮ ಮಧ್ಯೆ ಯಾಕೆ ಜಗಳ ಬರುತ್ತೆ ಅಂತ ಅವನ ಕೈ ಹಿಡಿದು ಕೇಳಿದ್ಲು. ನಿನ್ನ ವ್ಯಕ್ತಿತ್ವ ಏನು ಅಂತ ನನಗೆ ಗೊತ್ತು ಶ್ರೇಷ್ಠ, ನಿನ್ನ ವ್ಯಕ್ತಿತ್ವ ನೋಡಿಯೇ ತಾನೇ ನಿನ್ನನ್ನು ಇಷ್ಟಪಟ್ಟಿದ್ದು. ಆದರೆ ಒಂದು ವೇಳೆ ನಿನ್ನ ಮನಸ್ಸಿನಲ್ಲಿ ಬೇರೆ ಉದ್ದೇಶ ಬಂದರೆ ನನ್ನಿಂದ ಆಗಲ್ಲ. ಯಾರು ಅರ್ಥ ಮಾಡಿಕೊಂಡ್ರು ಅರ್ಥ ಮಾಡ್ಕೊಳ್ದಿದ್ರು ನೀನು ನನ್ನನ್ನು ಅರ್ಥ ಮಾಡ್ಕೊಳ್ಬೇಕು ಅಂದ. ಯಾಕೆಷ್ಟು ಓವರ್ ಆ್ಯಕ್ಟ್ ಆಗ್ತಿದೆಯಾ? ನೀನು ಅಂದ್ಕೊಂಡಾಗ ಏನು ಇರೋದಿಲ್ಲ. ನೀನು ಆ ಪರ್ಸನ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಿದೀಯಾ ಅಂದರೆ ನಿನಗೆ ಅವಳು ಎಷ್ಟು ಮುಖ್ಯ ಅಂತ ಅರ್ಥ ಆಗುತ್ತೆ. ಆದರೂ ನಾನಿಲ್ಲಿ ಇರ್ತೀನಿ, ಇಲ್ಲಿ ನನ್ನ ಸ್ಥಾನವೇ ಅಲ್ವಾ, ನನಗೆ ಇನ್ನೇನು ಪ್ರಾಬ್ಲಮ್ ಇರುತ್ತೆ ಅಂತ ಅವನ ಎದೆ ಹತ್ರ ಬೆರಳಿಟ್ಟು ತೋರಿಸ್ತಾ ಶ್ರೇಷ್ಠ ಹೇಳಿದ್ಲು. Thank you very much. ಅವಳ ಕೈ ತೆಗೆದುಕೊಂಡು ಮುತ್ತು ಕೊಟ್ಟ. ಅಂದಹಾಗೆ ನನಗೆ ಮಲತಾಯಿಯನ್ನು ತರಲ್ಲ ಅಲ್ವಾ? ಅವನ ಕಡೆ ಅನುಮಾನದಿಂದ ನೋಡಿದ್ಲು. ಮೆಂಟಲ್, ಅವಳ ತಲೆ ಮೇಲೆ ಸಣ್ಣದಾಗಿ ಹೊಡೆದ. ಹಾಗಿದ್ರೆ ನಿನಗೆ ಆರಾಮವಾಗಿರಲ್ಲ ಅಂತ ಹೇಳ್ತಾ ಇದ್ದೀನಿ. ನಿನಗೆ ತಂಗಿ ಅಕ್ಕ ಅಂದ್ಕೋ, ನನಗೇನು ಪ್ರಾಬ್ಲಮ್ ಇಲ್ಲ. ಮೊದಲೇ ಹೇಳ್ತಿದ್ದೀನಿ, ಕೊಂದು ಹಾಕ್ಬಿಡ್ತೀನಿ, ಕೋಪದಿಂದ ಬೆರಳು ತೋರಿಸ್ತಾ ಹೇಳಿದ್ಲು. ನಿನ್ನೊಬ್ಳನ್ನು ಸಹಿಸೋದೇ ಕಷ್ಟ ಆಗಿರುವಾಗ ಇನ್ನೊಬ್ರು ಬೇಕಾ? ನನಗಷ್ಟು ಧೈರ್ಯ ಇಲ್ಲಮ್ಮ ಈ ಜನ್ಮಕ್ಕೆ ನಿನ್ನ ಜೊತೆನೇ ಇನ್ನು. ಅವನ ಕರುಣೆಯಿಂದ ಮುಖ ಇಟ್ಟು ಹೇಳ್ತಿದ್ದಾಗ ನಕ್ಕದ್ಲು. ಶ್ರೇಷ್ಠ ನಗು ನೋಡಿದ್ರೆ ಅವನ ತುಟಿಗಳು ಕೂಡ ಅರಳಿದ್ವು. ಧರಣಿಯವರ ಮನೆ ಕಡೆ ಕಾರ್ ತಿರುಗಿಸ್ತಾ ಸೃಜನ್. ಆ ದಿನ ಗಗನ್ ಕೂಡ ಮನೆಯಲ್ಲಿದ್ದ. ಕೆಲಸಗಳನ್ನೆಲ್ಲ ಶತ್ರು ವಹಿಸಿ ಮುಖ್ಯ ಕೆಲಸವಿದ್ರೆ ಹೋಗ್ಬೋದು ಅಂದ್ಕೊಂಡಿದ್ದ. ಗಗನ್ ಚಿಕ್ಕಪ್ಪನ ಮನೆ ಅಂದರೆ ವೀಕ್ಷಾನ್ ಚಿಕ್ಕಪ್ಪನ ಮನೆ, ಜಾಗ ಬದಲಾದರೆ ಸ್ವಲ್ಪ ಸರಿ ಹೋಗುತ್ತೆ ಅಂತ ವೈಜಾಗ್ಗೆ ಹೋದ್ಲು. ಮನೆಯಲ್ಲೂ ಕೂಡ ಯಾರು ಬೇಡ ಅಂದಿಲ್ಲ. ದೀವನ ಬರ್ತೀನಿ ಅಂದರೂ ಬರಲು ಬಿಡಲಿಲ್ಲ ವೀಕ್ಷ. ಅಲ್ಲಿ ಅವಳ ಫ್ರೆಂಡ್ಸ್ ಇರ್ತಾರೆ, ದೇವ್ರನ್ನ ಕರ್ಕೊಂಡು ಹೋಗಲು ಇಷ್ಟ ಇಲ್ಲದೆ ಸೈಲೆಂಟಾಗಿ ಜಾರ್ಕೊಂಡಿದ್ಲು. ಕಾಫಿ ಅಂತ ಕೇಳ್ದ ಮುಖದ ಮೇಲೆ ಹೊದಿಕೆ ತೆಗೆದು ಎದ್ದು ಕೂತು thank you ಅತ್ತೆ ಅಂದ್ಲು. ಆಕಳಿಸುತ್ತಾ ಆ ಕಪ್ ತೆಗೆದುಕೊಂಡು ಒಂದು ಕೈಯಿಂದ ಕಣ್ಗಳನ್ನ ಉಜ್ಕೊಂಡು ಎದುರಿಗಿದ್ದ ವ್ಯಕ್ತಿಯನ್ನು ನೋಡಿ ಸ್ವಲ್ಪ ಶಾಕ್ ಆದ್ಲು. ಏನು? ಹೌದು ನಾನೇ ಮಹಾರಾಣಿ ಅಂದ ನಗ್ತಾ. ನೀನ್ಯಾಕೆ ಬಂದೆ ನನ್ನ ರೂಮ್ಗೆ? ಕೋಪದಿಂದ ಎದ್ಲು ವೀಕ್ಷ. ಕೂಗಿದ್ದಕ್ಕೆ ಕಿವಿಗಳನ್ನ ಮುಚ್ಕೊಂಡ. ಬಾತ್ರೂಮ್ ಡೋರ್ನಿಂದ ಹೊರಗೆ ಹಿಣುಕ್ ನೋಡಿ ಗಗನ್ ರೂಮ್ನಲ್ಲಿ ಕಾಣಿಸ್ದೆ. ಸೀರೆ ಸುತ್ಕೊಂಡು ಹೊರಗೆ ಬಂದ್ಲು ಧರಣಿ. ಆ ರೂಮ್ ಡೋರ್ ಲಾಕ್ ಮಾಡಿದಾಳೋ ಇಲ್ವೋ ಅಂತ ಒಮ್ಮೆ ಚೆಕ್ ಮಾಡಿದ್ಲು. ಇಬ್ಬನಿ ಬಿಸಿಲಿನಲ್ಲಿ ಸ್ವಲ್ಪ ಹೊತ್ತು ಕಳೆದು ಬಾಲ್ಕನಿಯಿಂದ ರೂಮ್ಗೆ ಬಂದ ಗಗನ್. ಬಾಕಿ ಉಳಿದ ಚಂದ್ರನ ಹಾಗೆ ಕಾಣಿಸ್ತಿದ್ದ ಅವಳ ಸೊಂಟದ ಬಾಗು, ಆ ಬಾಗುಗಳ ಮೇಲೆ ಹೊಳಿತಿದ್ದ ಮುತ್ತುಗಳಂಥ ನೀರಿನ ಹನಿಗಳು, ಅವಳ ಸೌಂದರ್ಯವನ್ನು ಎಷ್ಟು ನೋಡಿದ್ರೂ ಸಾಲದ ಹಾಗೆ ಅನಿಸ್ತವನಿಗೆ. ಬೆರಳುಗಳಿಂದ ಅವಳ ಸೊಂಟದ ಮೇಲೆ ಕೆರಳಿಸಿದಾಗ ಒಮ್ಮೆ ಅರಿಯುತ್ತಾ ಬೆಚ್ಚಿ ಬಿದ್ಲು ಧರಣಿ. ಸುತ್ಕೊಂಡು ಸೀರೆ ಕಾಲುಗಳಿಗೆ ಅಡ್ಡ ಬರಲು ಹೋಗಿ ಬೆಡ್ ಮೇಲೆ ಬಿದ್ಲು. ತಲೆಗೆ ಹೊಡೆಯಲು ಹೋಗಿ ನಿಂತ ಗಗನ್ ತಕ್ಷಣ ಎದ್ದು ತಿರುಗಿ ನೀವಾ ಅಂತ ರಿಲ್ಯಾಕ್ಸ್ ಆದ್ಲು. ಅವಳ ಸೌಂದರ್ಯ ಕಾಣಿಸ್ತಿದ್ದಾಗ ನಿಧಾನವಾಗಿ ಅವಳ ಕಡೆ ಹೆಜ್ಜೆ ಇಟ್ಟು ಕೈಯನ್ನು ಮುಂದೆ ಚಾಚಿದ ಗಗನ್. ಅವನ ಕೈಯಲ್ಲಿ ಕೈ ಇಟ್ಟು ಮೇಲೆ ಏಳುವಾಗಲೇ ಅವಳ ಸೊಂಟ ಸುತ್ತ ಕೈ ಹಾಕಿ ಹತ್ತಿರಕ್ಕೆಳೆದ. ಅವಳ ದೇಹದ ಮೇಲೆ ಸೀರೆ ಇಲ್ಲ ಅಂತ ಅವಳಿಗೆ ನೆನಪಿರಲಿಲ್ಲ. ಯಾಕೆ ಹಾಗೆ ಎದುರಿಸ್ತೀರಿ? ಅವನ ಕಡೆ ತಲೆ ಎತ್ತಿ ನೋಡಿದ್ಲು. ನೀನು ಬೇಕು ಅಂತಲೇ ಮಾಡ್ತಿದ್ಯೋ ಇಲ್ಲ ಗೊತ್ತಿಲ್ಲದೆ ಮಾಡ್ತಿದ್ಯೋ ಗೊತ್ತಿಲ್ಲ, ನಿನ್ನ ಪೊಳ್ಳು ಮೆದುಳಿನಿಂದ ಕೊಲ್ತಿದೀಯಾ ಅಂದ ಗಗನ್. ನಾನೇನು ಮಾಡಿದೆ? ಸ್ವಲ್ಪ ಸ್ವಲ್ಪವಾಗಿ ಅವಳು ಅವನಿಗೆ ಪೂರ್ತಿಯಾಗಿ ಅಂಟುಕೊಂಡ್ಲು. ವಿಷಯ ಯಾವುದೋ ಅರ್ಥವಾದ ಹಾಗೆ ತಕ್ಷಣ ತಲೆಯನ್ನು ಅವನ ಕತ್ತಿನ ಹತ್ತಿರ ಸೇರಿಸಿ ನನ್ನ ಸೀರೆ ಅಂತ ಸಣ್ಣದಾಗಿ ಹೇಳಿದ್ಲು. ಅದು ಈಗ ಅವಶ್ಯಕನಾ? ಅವಳ ಭುಜದ ಮೇಲೆ ತುಟಿಗಳಿಂದ ಬರೀತಿದ್ದಾಗ ನಿಶ್ಚಲವಾಗಿ ಈಗಾಗಲೇ ತುಂಬ ತಡ ಆಗಿದೆ ಬಿಡಿ ಅಂತ ಸಣ್ಣದಾಗಿ ಹೇಳಿದ್ಲು. ಬಿಡಿ ಅಂತ ಹೇಳುತ್ತಲೇ ಅವನ ಅಪ್ಪುಗೆಯಲ್ಲಿ ಸೇರಿ ಹೋದ್ಲು. ಅವಳನ್ನು ಉಸಿರು ಕಟ್ಟಿಸ್ತಿದ್ದ ಅವನ ಕ್ರಿಯೆಗಳಿಂದ ಅವಳ ಉಸಿರು ಭಾರವಾಗ್ತಿದೆ. ಸರಿಯಾಗಿ ಅದೇ ಸಮಯದಲ್ಲಿ ಡೋರ್ ಬೆಲ್ ಬಾರಿಸ್ತು. ಕೇಳಿಸಿಯೂ ಗಮನಿಸ್ದಾಗಿದ್ದ ಗಗನ್ ಅವನ ಮೋಹದಿಂದ ಬೆಚ್ಚಿಬಿದ್ದು ಹೊರಗೆ ಬಂದು ಯಾರೋ ಬಂದಿದ್ದಾರೆ ಬಿಡಿ ಅಂತ ಅವನನ್ನು ಬಿಡಿಸ್ಕೊಳ್ತಿದ್ದಾಗ ಕೆಲಸದಲ್ಲಿದ್ದೇನೆ, ಡಿಸ್ಟರ್ಬ್ ಮಾಡಬೇಡ. ಏನು? ಶಾಂತಿ ಬಂದು ತೆಗಿತಾರೆ ಬಿಡು. ನೀವಿದ್ದೀರಲ್ಲ ಶಾಂತಿ ಯಾಕೆ ಅಂತ ಹೋಗೋದಕ್ಕೆ ಹೇಳಿದೆ ಅಂತ ಅವನನ್ನು ತಳ್ಳಿ ಸೀರೆ ತೆಗೆದುಕೊಂಡು ಡ್ರೆಸ್ಸಿಂಗ್ ರೂಮ್ ಕಡೆ ಓಡಿದ್ಲು. ಒಮ್ಮೆ ಬಟ್ಟೆಗಳನ್ನ ಸರಿ ಮಾಡಿಕೊಂಡು ಹಾಲಿಗೆ ಹೋದ ಗಗನ್ ಬಾಗಿಲು ತೆರೀತಿದ್ದಂತೆ ಎದುರಿಗಿದ್ದ ಸುಜನ್ನನ್ನು ನೋಡಿ ಅವನ ಮುಖ ಗಂಟಾಯಿತು. ಸುಜನ್ ಗಗನನ್ನು ನೋಡಿದಾಗ ನಗ್ತಾ ನಗದೆ ನೋಡ್ದ. ಸುಜನ್ ಭುಜಗಳ ಮೇಲೆ ಕೈ ಇಟ್ಟು ಅವನ ಭುಜದ ಪಕ್ಕದಿಂದ ಇಣುಕಿ ನೋಡಿದ್ಲು ಶ್ರೇಷ್ಠ. ಗಗನನ್ನು ನೋಡಿದಾಗ ಶಾಕ್ ಆದ್ಲು. ನೀವಾ? ಆಶ್ಚರ್ಯದಿಂದ ಹೇಳಿದ್ಲು. ಗೊತ್ತಾ? ಹಾಗೆ ಶಾಕ್ ಆಗಿ ಇಬ್ಬರ ಕಡೆ ನೋಡಿದ ಸುಜನ್. ಶ್ರೇಷ್ಠಳನ್ನು ನೋಡಿ ಸಣ್ಣದಾಗಿ ನಗ್ತಾ ಗಗನ್, ಇದು ನಿಮ್ಮನೇನಾ? ಆಶ್ಚರ್ಯದಿಂದ ಕೇಳುತ್ತಾ ಮುಂದೆ ಬಂದ್ಲು. ಹ್ಞೂ ಅಂತ ಬಾ ಹೇಳೋ ಹಾಗೆ ನೋಡಿ ಒಳಗೆ ನಡೆದ. ಅವರಿಬ್ಬರಿಗೂ ಒಬ್ರಿಗೊಬ್ರು ಹೇಗೆ ಗೊತ್ತು ಅಂತ ಅರ್ಥ ಆಗದೆ ತಲೆ ಸುತ್ತ ಹಾಗೆ ಅನ್ನಿಸ್ತು ಸುಜನ್ಗೆ. ಅವ್ರ ಹಿಂದೆ ಹೆಜ್ಜೆ ಇಟ್ಟ. ಸೋಫಾ ತೋರಿಸ್ತಾ ಕೂತ್ಕೋ ಅಂತ ಹೇಳೋ ಹಾಗೆ ಎದುರಿಗೆ ಕೂತ ಗಗನ್. ಸುಜನ್, ನೀನು ಕರ್ಕೊಂಡು ಬಂದಿದ್ದು ಸೀನಿಯರ್ನನ್ನು ಭೇಟಿಯಾಗೋದಕ್ಕ? ತುಂಬಾ ಎಕ್ಸೈಟ್ ಆಗಿ ಕೇಳಿದ್ಲು. ಇಲ್ಲ ಮುಖ ಸಿಡಿಸಿ ಹೇಳ್ದ ಸುಜನ್. ಹಾಗಾದರೆ ಅಂತ ಕೇಳಿದ್ಲು. ಅಂದ ಹಾಗೆ ಹೇಗಿದೆಯಾ? ಶ್ರೇಷ್ಠಳನ್ನು ನೋಡ್ತಾ ಗಗನ್ ಹೇಳ್ದ.
ಸುಜನ್ನಿಂದ ಕಣ್ಣು ತೆಗೆದು ಗಗನ್ ಕಡೆ ನೋಡ್ತಾ, ಸೂಪರ್ ಆಗಿದ್ದೀನಿ, ನೀವ್ಯಾಕೆ ದಿಢೀರನೆ ಮಾಯವಾದ್ರಿ ಅಂತ ಕೇಳಿದ್ಲು. ಇನ್ನೇನು ಮಾಡಬೇಕು ಅಂದ್ರೆ ಆಮೇಲೆ ಎಲ್ಲರೂ ಪಾರ್ಟಿ ಮಾಡಬೇಕು ಅಂದ್ಕೊಂಡಿದ್ರಲ್ಲ, ನೀವು ವೀಕ್ಷಾ ಬಂದ್ಬಿಟ್ರಿ ಅಂದ ಹಾಗೆ ಅವಳನ್ನ ಮದುವೆ ಆದ್ರಾ, ಒಳಗಿದ್ದಾಳಾ ಅಂತ ಆತುರದಿಂದ ಶ್ರೇಷ್ಠ ಕೇಳಿದ್ಲು. ಅವ್ರ ಮಾತುಗಳನ್ನ ಕೇಳ್ತಿದ್ರೆ ಅರ್ಥ ಆಯಿತು ಇಬ್ಬರು ಒಂದೇ ಕಾಲೇಜಿನಲ್ಲಿ ಓದಿದ್ದು ಅಂತ. ಆದರೆ ಈ ವೀಕ್ಷಾ ಯಾರು ಅಂತ ಅರ್ಥ ಆಗಲಿಲ್ಲ ಸೃಜನ್ಗೆ. ಅವಳನ್ನು ಗಗನ್ ಯಾಕೆ ಮದುವೆ ಆಗಬೇಕು? ಒಂದು ವೇಳೆ ಅವರಿಬ್ಬರು ಪ್ರೀತಿಸ್ತಿದ್ರಾ? ಹಾಗಾದರೆ ಧರಣಿಯನ್ನು ಯಾಕೆ ಮದುವೆ ಆದ? ಗಗನ್ ಏನು ಹೇಳ್ತಾನೆ ಅಂತ ಅವನ ಕಡೆ ನೋಡ್ತಿದ್ದ ಸೃಜನ್. ಗಗನ್ ಉತ್ತರ ಹೇಳುವಷ್ಟರಲ್ಲಿ ಮೆಟ್ಟಿಲುಗಳಿಂದ ಇಳಿದು ಬರ್ತಿದ್ದ ಧರಣಿ ಕಡೆ ಅವರ ಕಣ್ಣುಗಳು ಹರಿಯಿತು. ಸುಜನ್ ಕಾಣ್ತಿದ್ದಂತೆ ಅವಳ ಮುಖದಲ್ಲಿ ಸಣ್ಣ ನಗು ಬಂತು. ಗಗನ್ ಅಷ್ಟು ಕೂಲಾಗಿ ಮಾತಾಡ್ತಿದ್ರೆ ಸ್ವಲ್ಪ ಆಶ್ಚರ್ಯ ಕೂಡ ಆಯಿತು. ತಕ್ಷಣ ಅವರ ಹತ್ರ ಬಂದು, ಚೆನ್ನಾಗಿದ್ಯಾ, ನೀನು ಯಾಕೆ ಹೀಗೆ ಬಂದೆ ನಗ್ತಾ ಕೇಳಿದ್ಲು. ಏನು ನಿಮ್ಮ ಮನೆಗೆ ಬರಬಾರ್ದಾ ಅಂದ ಸೃಜನ್. ಆ ಮಾತಿಗೆ ಮುಖ ಸೀರಿಯಸ್ ಮಾಡಿ, ನಿಮ್ಮಂಥ ದೊಡ್ಡವರು ಬರಲ್ಲ ಅಲ್ವಾ ಧರಣಿ ಹೇಳಿದ್ಲು. ಧರಣಿ ಕಡೆ ಹಾಗೆ ನೋಡ್ದ ಗಗನ್, ಈಚೆಗೆ ತುಂಬ ಮಾತು ಕಲ್ತಿದ್ಯಾ ಅಂದ ಸೃಜನ್. ಅವಳು ಯಾರು ಅಂತ ಗೊತ್ತಾಗದೆ ಗೊಂದಲದಿಂದ ನೋಡ್ತಿದ್ದಾಳೆ. ಕಾಫಿ ತರ್ತೀನಿ ಅಂತ ಹೋದ್ಲು ಧರಣಿ. ನಿಮ್ಮ ವೈಫ್ ಅನುಮಾನದಿಂದ ಗಗನ್ ಕಡೆ ನೋಡ್ತಾ ಶ್ರೇಷ್ಠ ಕೇಳಿದ್ಲು. ಹೌದು ಅಂತ ತುಟಿಗಳನ್ನು ಬಿಗಿದ್ಕೊಂಡು ಭುಜಗಳನ್ನ ಅಲ್ಲಾಡಿಸ್ತಾ. ಅಂದರೆ ವೀಕ್ಷಣನ ಮದುವೆ ಆಗ್ಲಿಲ್ವಾ? ಸುಜನ್ಗೆ ಆ ಹುಡುಗಿ ಹೇಗೆ ಗೊತ್ತು? ಅಷ್ಟ್ರಲ್ಲಿ ಕಾಫಿ ತಂದು ಶ್ರೇಷ್ಠ ಮತ್ತು ಸುಜನ್ ಕೊಟ್ಟು ಗಗನ್ ಪಕ್ಕದಲ್ಲಿ ಕೂತ್ಲು. ಸೀನಿಯರ್ಸ್ ನಿಮ್ಮ ವೈಫ್ ಅಂದರೆ ಅಂತ ಶ್ರೇಷ್ಠ ಹೇಳಿದ್ಲು. ತುಂಬ ಬೇಗ ಕಂಡು ಹಿಡ್ದಿದ್ಯಾ ಸುಜನ್ ವ್ಯಂಗ್ಯವಾಗಂದ. ನೀನಿರು ಸುಜನ್ ಅಂತ ಅವನ ಕಡೆ ಸ್ವಲ್ಪ ಕೋಪದಿಂದ ನೋಡಿ ಗಗನ್ ಕಡೆ ತಿರುಗಿದ್ಲು. ಯಾ ಅಂತ ಧರಣಿ ಭುಜ ಸುತ್ತ ಕೈ ಹಾಕ್ತಾ. ವೀಕ್ಷಾ ಮತ್ತು ಗಗನ್ ಲವರ್ಸ್ ಅಂದ್ಕೊಂಡಿದ್ದು ತನ್ನ ತಪ್ಪು ಅಂತ ಶ್ರೇಷ್ಠ ಸಮಾಧಾನ ಮಾಡ್ಕೊಂಡ್ಲು. ನೀನು ಯಾಕೆ ಇವಳ ಜೊತೆ ಹೀಗೆ ಅಂತ ಗಗನ್ ಕೇಳ್ದ. ನಮ್ಮ ನಿಶ್ಚಿತಾರ್ಥ ಬೇಗ ಇದೆ ಅಂತ ಸುಜನ್ ಮೊಣಕೈ ಹಿಡಿದು ಅವನೇ ಕರ್ಕೊಂಡು ಬಂದ ಇಲ್ಲಿಗೆ. ನಿಮ್ಮಿಬ್ಬರು ಸ್ನೇಹಿತರು ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಶ್ರೇಷ್ಠ ಹೇಳಿದ್ಲು. ಹೋ ಕಂಗ್ರಾಟ್ಸ್, ಆದರೆ ನೀನು ಅಂದ ಹಾಗೆ ಸ್ನೇಹಿತರಲ್ಲ ಅಂತ ಭುಜಗಳನ್ನ ಅಲ್ಲಾಡಿಸಿ ಹೇಳ್ದ. ಆ ಮಾತಿಗೆ ಗೊಂದಲದಿಂದ ಸುಜನ್ ಕಡೆ ನೋಡಿದ್ಲು. ಸುಜನ್, ನೀನು ಹೇಳಿದ ಇಂಪಾರ್ಟೆಂಟ್ ಪರ್ಸನ್ ಯಾರು ಅಂತ ನೋಡಿದಾಗ ಇಲ್ಲಿದ್ದಾರೆ ಅಂತ ಧರಣಿಯನ್ನು ತೋರಿಸ್ತಾ ಗಗನ್. ಆಶ್ಚರ್ಯ ಮತ್ತು ಗೊಂದಲದಿಂದ ನೋಡ್ತಾ ಇದ್ಲು ಶ್ರೇಷ್ಠ. ನಿಜವಾಗ್ಲೂ ನಿಶ್ಚಿತಾರ್ಥವಾ, ನನಗೆ ಹೇಳೇ ಇಲ್ಲ ಅಂತ ಧರಣಿ ಎಕ್ಸೈಟಾಗಿ ಹೇಳಿದ್ಲು. ಹೀಗೆ ಎಲ್ಲ ಆದಮೇಲೆ ಹೇಳಿದರೆ ಇಂಪಾರ್ಟೆಂಟ್ ಪರ್ಸನ್ ಅನ್ನಲ್ಲ, ಮುಂದೊಂದು ದಿನ ಮಾತು ಬರುತ್ತೆ ಅಂತ ಮೊದಲೇ ಹೇಳೋದು ಅಂದ ಗಗನ್. ಟೀಪಾಯ್ ಮೇಲಿದ್ದ ಮ್ಯಾಗಝಿನ್ ಕೈಗೆ ತೆಗೆದುಕೊಳ್ಳುತ್ತಾ ಅವನ ಮಾತುಗಳಿಗೆ ಹಲ್ಲುಗಳನ್ನ ಕಡಿಯುತ್ತಾ, ದರು ಇವಳು ಶ್ರೇಷ್ಠ, ನನಗೆ ಆಗೋ ಹೆಂಡತಿ ಅಂತ ಸುಜನ್ ಹೇಳಿದ. ತುಂಬ ಚೆನ್ನಾಗಿದೆ ಅಂತ ಸ್ವಚ್ಛವಾಗಿ ನಗ್ತಾ ಹೇಳಿದ್ಲು. ಶ್ರೇಷ್ಠಳ ಮುಖದಲ್ಲಿ ಎಲ್ಲಿಯೋ ನಾಚಿಕೆ ಹೊಳೆಯಿತು. Thanks, ನೀವು ಕೂಡ ತುಂಬ ಸುಂದರವಾಗಿದ್ದೀರಾ, ಅದಕ್ಕೆ ನಮ್ಮ ಸೀನಿಯರ್ ಸರ್ ನಿಮ್ಮನ್ನು ವಶಪಡಿಸ್ಕೊಂಡ್ರು ಅಂತ ನಗ್ತಾ ಹೇಳಿದ್ಲು ಶ್ರೇಷ್ಠ. ಉಶ್, ಇನ್ನು ನೀನು ಬದಲಾಗಿಲ್ವಾ ಗಗನ್ ಅದೇ ರೀತಿ ನೋಡ್ತಾ ಹೇಳ್ದ. ನಾನು ಶ್ರೇಷ್ಠ, ಶ್ರೇಷ್ಠ ಹೀಗೆ ನಗ್ತಾ ನಗಿಸ್ತಾ ಇರ್ತಾಳೆ ಅಂತ ಹೆಮ್ಮೆಯಿಂದ ಕಣ್ಣುಗಳನ್ನ ತಿರುಗಿಸ್ತಾ ಹೇಳಿದ್ಲು. ಸುಜನ್ ಕಡೆ ಕರುಣೆಯಿಂದ ನೋಡ್ದ ಗಗನ್. ಸೀನಿಯರ್ ಸರ್, ನೀವು ತುಂಬ ಹೀಗೆಲ್ಲ ಅಂತ ಮೂಗ್ಮುಡಿದು ಸುಜನ್ ಕೈ ಹಿಡಿದುಕೊಂಡ್ಲು ಮುನಸ್ಸಿನಿಂದ.
ನಿಜ ಹಾಗೇನೆ. ಸರಿ, ನೀವು ಮಾತಾಡ್ತೀರಿ, ನನಗೊಂದು ಸಣ್ಣ ಕೆಲಸ ಇದೆ. ಈಗಾಗಲೇ ತುಂಬ ಹೊತ್ತು ಕೂತ ಹಾಗನ್ಸಿ ಅಲ್ಲಿಂದ ಹೊರಟು ಹೋದ. ಗಗನ್ ತನ್ನ ಸ್ನೇಹಿತನಿಗೆ ಅಷ್ಟು ಗೌರವ ಕೊಟ್ಟು ಮಾತನಾಡೋದು ನೋಡಿ ತುಂಬಾ ಖುಷಿಯಾಯಿತು ಧರಣಿಗೆ. ಅವನು ಪರೋಕ್ಷವಾಗಿ ಹೊಡಿತಿದ್ದ ಸೆಟೈರ್ಗಳು ಅವಳಿಗೇನು ಗೊತ್ತು? ಧರಣಿ ಪಕ್ಕದಲ್ಲಿ ಕೂತು ಮಾತು ಶುರು ಮಾಡಿದ್ಲು ಶ್ರೇಷ್ಠ. ಧರಣಿ ಅವರೇ ಅಂತ ಶ್ರೇಷ್ಠ ಹೇಳ್ತಿದ್ದಾಗ ಧರಣಿ ಅಂತ ಹೇಳಿ ಸಾಕು, ಅವರೇ ಗಿವ್ರೇ ಯಾಕೆ ನಗ್ತಾ ಹೇಳಿದ್ಲು ಧರಣಿ. ಸರಿ ಸರಿ, ನೀವು ಕೂಡ ಹೆಸರಿನಿಂದಲೇ ಕರಿಬೇಕು, ಸರಿ ತಾನೇ? ಆ ಮಾತಿಗೆ ನಕ್ಕು ಸರಿ ಅಂತ ತಲೆ ಅಲ್ಲಾಡಿಸಿದ್ಲು ಧರಣಿ. ಹೌದು ಧರಣಿ, ಸೃಜನ್ ನಿನ್ನ ಬಗ್ಗೆ ನನಗೆ ಯಾವಾಗಲೂ ಯಾಕೆ ಹೇಳಿಲ್ಲ ಅಂತ ಸೃಜನ್ ಕಡೆ ಕಣ್ಣು ತಿರುಗಿಸಿದ್ಲು ಶ್ರೇಷ್ಠ. ಆ ಟಾಪಿಕ್ ಬಂದಿಲ್ಲ ನಮ್ಮ ಮಧ್ಯೆ ಅಂತ ಸೃಜನ್ ಅಂದ. ಸಾಕು, ಟಾಪಿಕ್ ತರಬೇಕು ಸಣ್ಣ ಕೋಪದಿಂದ ಹೇಳಿದ್ಲು. ಸೃಜನ್, ನಿಜ ಹೇಳಿ, ನೀವಿಬ್ಬರು ಗೆಳೆಯರಲ್ವಾ ಅಂತ ಧರಣಿ ಕೇಳಿದ್ಲು. ಹೋ ಹುಚ್ಚಿ ಧರಣಿ, ನಾವಿಬ್ಬರು ಪರಮಶತ್ರುಗಳು ಸರಿ ತಾನೇ? ನಿಮ್ಮ ಕಂಪನಿಗಳಿಗೆ ನಮ್ಮ ಕಂಪನಿಗಳ ಶತ್ರುಗಳು. ಹಾಗೆ ಗೊತ್ತು ನಿಮ್ಮ ಯಜಮಾನ ನೀನು ಮದುವೆ ಆಗಿದೆಯಲ್ಲ, ನಿನಗೋಸ್ಕರ ತಪ್ಪದೆ ಸ್ವಲ್ಪ ಕಡಿಮೆ ಮಾತಾಡ್ತಿದ್ದಾನೆ, ಏನು ಮಾಡೋಣ ತಪ್ಪಲ್ಲ ಅಂತ ನಿಟ್ಟುಸಿರು ಬಿಟ್ಟ. ಸೃಜನ್ ಕಡೆ ಹೊಡೆಯೋ ಹಾಗೆ ನೋಡಿದ್ಲು ಧರಣಿ. ಈಗ ನಾನು ಏನು ಹೇಳಿದೆ ಅಂತ ನಿನಗಷ್ಟು ಕೋಪ? ಭಯ ನಟಿಸ್ದೆ ಕೇಳ್ದ ಸೃಜನ್. ಧರಣಿ ಹತ್ರ ವಿಚಿತ್ರವಾಗಿ ವರ್ತಿಸಿದ್ದ ಸೃಜನ್ನ ನೋಡಿ ಆಶ್ಚರ್ಯ ಆಯ್ತು ಶ್ರೇಷ್ಠಾಗೆ. ತಾನು ನೋಡಿದ ಸೃಜನ್ನೇನ ಇವನು? ಎಲ್ಲರ ಮುಂದೆ ಎಷ್ಟು ಗಂಭೀರವಾಗಿ ಸೈಲೆಂಟ್ ಆಗಿರ್ತಾನೆ. ಆಲೋಚನೆಗಳನ್ನ ಪಕ್ಕಕ್ಕಿಟ್ಟು ಅವರೊಂದಿಗೆ ಮಾತು ಸೇರಿಸಿದ್ಲು. ವೀಕ್ಷಾ ಬಗ್ಗೆ ಧರಣಿಯನ್ನು ಕೇಳಬೇಕಂದ್ಕೊಂಡ್ಲು. ಒಂದು ಕೈಯಿಂದ ಕಣ್ಣುಗಳನ್ನ ಮುಚ್ಕೊಂಡು ಎದುರಿಗಿದ್ದ ವ್ಯಕ್ತಿಯನ್ನು ನೋಡಿ ಸ್ವಲ್ಪ ಶಾಕ್ ಆದ್ಲು. ಏನು? ಹೌದು, ನಾನೇ ಮಹಾರಾಣಿ ಅಂದ ನಗ್ತ. ನೀನ್ಯಾಕೆ ಬಂದೆ ನನ್ನ ರೂಮ್ಗೆ? ಕೋಪದಿಂದ ಎದ್ಲು ವೀಕ್ಷಾ. ಕೂಗಿದ್ದ ಕಿವಿಗಳನ್ನ ಮುಚ್ಕೊಂಡ. ಮಧ್ಯಾಹ್ನದವರೆಗೂ ಮಲಗಿದೆಯಲ್ಲ, ಅಮ್ಮ ಬಂದು ಕರೆಯೋಕೆ ಹೇಳಿದ್ರೆ ಬಂದೆ. ಅದಲ್ಲದೆ ಯುವರಾಣಿಯವರಿಗೆ ಬೆಡ್ ಕಾಫಿ ಅಭ್ಯಾಸ ಇದೆಯಲ್ಲ ಅಂತ ನಾಟಕೀಯವಾಗಿ ಅಂದ. ಮಾಡಿದ ಸಾಕು, ನನ್ನ ಕಣ್ಣಿಗೆ ಕಾಣಿಸ್ಬೇಡ, ಮರ್ಯಾದೆಯಿಂದ ಇಲ್ಲಿಂದ ಹೋಗು ಒಂದು ಕಡೆ ಕಾಫಿ ಕುಡಿಯುತ್ತಾ ಹೇಳಿದ್ಲು. ಇನ್ನು ಅಹಂಕಾರ ಸ್ವಲ್ಪನೂ ಕಡಿಮೆ ಆಗಿಲ್ಲ ಅಂದ್ಕೊಂಡೆ ಅಂತ ಅವಳಿಗೆ ಕೋಪ ಬಂದರೆ ಆ ಬಿಸಿ ಕಾಫಿಯನ್ನೇ ಮುಖದ ಮೇಲೆ ಹಾಕ್ತಾಳೆ ಅಂತ ಭಯಪಟ್ಟು ಅಲ್ಲಿಂದ ಹೊರಗೋಡ್ದ. ಹೇ ಚೇತನ್, ಇಡಿಯಟ್, ರಾಸ್ಕಲ್ ಜೋರಾಗಿ ಬೈದ್ಲು. ಪ್ರತಿಯಾಗಿ ಅವನ್ನ ನಗು ಕೇಳಿಸ್ತು. ಬೈದ್ಕೊಳ್ತಾ ಕಾಫಿ ಮುಗಿಸಿ ಫ್ರೆಶ್ ಆಗ್ತಾ ಅತ್ತೆಗೆ ಕಂಪ್ಲೇಂಟ್ ಕೊಡೋದಕ್ಕೆ ಹೊರಗೆ ಬಂದ್ಲು ವೀಕ್ಷಾ. ಕತೆ ಮುಂದುವರಿಯುತ್ತೆ. Thank you so much for watching.